ಹಲೋ.
ಹಲೋ ಸೂರ್ಯಣ್ಣ ನಮಸ್ಕಾರ.
ಹಾ, ನಮಸ್ಕಾರ, ಹೇಳಿ.
ಆನಂದ್ ಗೌಡ ಅಂತ.
ಹೇಳಿ ಆನಂದ್ ಗೌಡ.
ಅಣ್ಣ ಏನು ಇಲ್ಲ ಅಣ್ಣ, ನನ್ದು ಏನು ಸಮಸ್ಯೆ ಇಲ್ಲ.
ಹ್ಮ್.
ಏನೋ ನಿಮ್ ಜೊತೆ ಒಂದಿನ ಮಾತಾಡ್ದೆ ಏನೋ ಮನ್ಸು ಖುಷಿ ಅಂತ ಅನಿಸ್ತು, ಅದಕ್ಕೆ ಮಾಡ್ದೆ ಅಣ್ಣ.
ಎಲ್ಲಾರು ಹಿಂಗೆ ಮಾಡ್ತಾ ಇದ್ರೆ ನಾನು ಎಲ್ಲೋಗ್ಲಿ ಹೇಳು.
ಹೌದಾ ಹೌದಾ ಅಣ್ಣ, ಏನಿಲ್ಲ ಏನಿಲ್ಲ, ಈಗ ಒಂದು ವಿಡಿಯೋ ನೋಡ್ದೆ, ವಿಡಿಯೋ ನೋಡಿದಕ್ಕೋಸ್ಕರ ಕಾಲ್ ಮಾಡ್ದೆ ಅಣ್ಣ.
ಹ್ಮ್ ಹ್ಮ್ ಸರಿಯಪ್ಪ, thank you ಅಪ್ಪ.
ಅಣ್ಣ ನೀವು ಮಾಡ್ತಾ ಇರೋ ಕೆಲಸ ತುಂಬಾ ಇಷ್ಟ ಆಯ್ತಣ್ಣ. ಯಾಕಂದ್ರೆ ನಿಮ್ ಜೊತೆ ಮಾತಾಡ್ಬೇಕು ಅಂದ್ಬಿಟ್ಟು ನಾನು ಕಾಲ್ ಮಾಡೋದು ನಾನು ಅಣ್ಣ.
ಹ್ಮ್
ಮತ್ತೆ ಗಂಡ್ ಮಕ್ಳಿಗೆ ಒಂದೇ ಒಂದ್ ಹೇಳ್ಬೇಕಣ್ಣ ನಾನು, ಪ್ರಾಮಿಸ್ ಅಣ್ಣ.
ಹ್ಮ್
ಮದ್ವೆ ಆದ್ಮೇಲೆ ಎಂತಿರ್ನ ಎಂತಿರ್ ತರ ಇಟ್ಕೊಂಡ್ರೆ ಅಣ್ಣ ಲೈಫ್ ತುಂಬಾ ಚೆನ್ನಾಗ್ ಬೀಡ್ ಮಾಡ್ಬೋದಣ್ಣ.
ಹ್ಮ್ ಹ್ಮ್ ಹ್ಮ್
ಈ ಮದ್ವೆ ಆದ್ಮೇಲೆ ಎಂತಿರ್ಗೆ ಏನಂದ್ರೆ ಸ್ವಲ್ಪ ಸದಾ ಕೊಟ್ಬಿಡ್ತಾರಣ್ಣ.
ಹ್ಮ್ ಸರಿ ಆಯ್ತು ಬಿಡಪ್ಪ ಅದು.
ಆ ನೀನ್
ಸರಿ ಬಿಡಪ್ಪ, ನಾನು ಮೀಟಿಂಗ್ ಅಲ್ಲಿ ಇದ್ದೀನಿ.
ಅಣ್ಣ ನಿಮ್ ಜೊತೆ ನಾನು ಮಾತಾಡ್ಬೇಕು, ಯಾವಾಗ ಯಾವಾಗ ಮಾಡ್ಲಿ ಸೂರ್ಯ ಅಣ್ಣ ಪ್ಲೀಸ್ ಅಣ್ಣ?
ನಾನು ನನ್ಗೆ ಒಂದು ವಾರ ಬಿಡಪ್ಪ, ನಾನು ಮಾಡುವಂತೆ.
ಒಂದ್ ವಾರ ಬಿಟ್ಟು ಮಾಡ್ತೀನಿ ಅಣ್ಣ. I love you ಅಣ್ಣ, I love you ಸೂರ್ಯ ಅಣ್ಣ, I love you lot ಸೂರ್ಯ ಅಣ್ಣ.
love you, ಲವ್ you ಅಪ್ಪ, ಬಾಯ್ ಅಪ್ಪ.
ಬಾಯ್ ಅಣ್ಣ, ಆನಂದ್ ಗೌಡ ಅಂತ. ಬಾಯ್ ಅಣ್ಣ, ದೊಡ್ಡಬಳ್ಳಾಪುರ.
ಹ್ಮ್
ಬಾಯ್ ಅಣ್ಣ, I love you ಅಣ್ಣ.
ಲವ್ you ಅಪ್ಪ.
ಅಣ್ಣ ನೀನ್ ಒಮ್ ನೀನ್ ಒಬ್ಬರೇ ಕಣ ನಮ್ಮ ಕರ್ನಾಟಕದಲ್ಲಿ ಗಂಡ್ಸಣ್ಣ. ನಮ್ಮ ಹಣ ಎಲ್ಲಾರು ಗಂಡ್ಸುಗಳವ್ರಣ್ಣ, ಬಜೆ ಮಾಡ್ಕೊಂಬಿಡ್ರಿ.
ಹ್ಮ್ ಹ್ಮ್
ಅವ್ರವ್ರ ಮನೆ ಮಟ್ಟಕ್ ಮಾತ್ರ ಗಂಡ್ಸುಗಳಾಗಿರ್ತಾರಣ್ಣ.
ಹಾ
ಎಲ್ಲಾರು ನಾವು ಗಂಡ್ಸುಗಳಿದ್ದೀವಿ, ನಾವು ಗಂಡ್ಸುಗಳು ಬೆಳಿಬೇಕು, ನಮಗೂ ಒಂದು ಆಯೋಗ ಐತೆ ನಾ ಅಣ್ಣ ಸುರೇಣ, ನಮಗೂ ಒಂದು ಆಯೋಗ ಐತೆ, ನಮಗೂ ಅನ್ಯಾಯ ಆದ್ರೆ ನಮಗೂ ಯಾರೊಬ್ರು ಕೇಳೋರು ಇದಾರೆ, ನಮಗೂ ಒಂದು ದಿಕ್ಕು ತಪ್ಪಿದ್ರೆ ನಮಗೂ ಎಲ್ಲೊಬ್ರು ಯಾರೋ ಆದ್ಕೊಂಡವ್ರು ಇದಾರೆ ಅಂತ ಮಲಗ್ಬೇಕಾದ್ರೆ ತಲೆ ದಿಂಬು ತರ ನೀವು ಒಂಥರ ಸಿಕ್ಕಿದ್ರೆ ಅಣ್ಣ ತಲೆ ದಿಂಬು ಅಂತ ಹೇಳಿ ಬೇರೆ ಮಾಡ್ಕೊಂಬಿಡಿ.
ಸಿಗ್ಲಿಲ್ಲ, ಈ ಕಡೆ ಬಾ, ಹುಡುಕ್ತೇನೆ. ಹಾ. ಹ್ಮ್ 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 ಹ್ಮ್
ಯಾಕ ಆ ತರ ನೀವು ಒಬ್ರು ಸಿಕ್ಕಿದ್ದೀರ ಅಣ್ಣ. ದೇವ್ರಣೆ ನಮ್ಮ ಕರ್ನಾಟಕದಲ್ಲ, ನಾನು ನಮ್ಗೆ ಲೆಕ್ಕಾಚಾರ ಏನು ಗೊತ್ತಿಲ್ಲ, ಅಷ್ಟು ಕನ್ನಡಿಗರ ಪರವಾಗಿ ನಾನು ಕೇಳ್ಕೊಂತ ಇದ್ದೀನಿ ಅಣ್ಣ.
ಹ್ಮ್ ಹ್ಮ್
ನಾವು ಅಲ್ಲ, ನಮ್ ಕನ್ನಡಿಗರು ಎಷ್ಟು ಜನ ಕನ್ನಡಿಗರಿದಾರೋ, ನಿಮ್ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಎಲ್ಲಾರುನು ಎಲ್ಲಾರ ಆಶೀರ್ವಾದ ನಿಮ್ ಮೇಲೆ ಇರುತ್ತೆ ಅಣ್ಣ.
ಹ್ಮ್
ದೇವ್ರಣ್ಣ ಸತ್ಯವಾದ ಮಾತಣ್ಣ.
ಹ್ಮ್
ಭಗವಂತ ನಿಮ್ಗೆ ಆಯುಷ್ ಐಶ್ವರ್ಯ ಘನತೆ ಗೌರವ ವಿದ್ಯೆ ಬುದ್ಧಿ ಕೊಟ್ಟು ನೂರಾರು ಕಾಲ ಚೆನ್ನಾಗ್ ಕಾಪಾಡ್ಲಿ ಅಣ್ಣ. ನಿಮ್ಗೆ ರಾಯರಿದ್ದಾರಣ್ಣ, ನಿಮ್ಮಿಂದ ರಾಯರಿದ್ದಾರೆ, ಉಕ್ಕಡಗಾತ್ರಿ ಅಜ್ಜಯ್ಯನವ್ರಣ್ಣ, ನಿಮ್ಗೆ ಏನು ಆಗಲ್ಲ. ನೂರಾರು ಕಾಲ ಚೆನ್ನಾಗಿರ್ತೀರ. ಗಂಡ್ ಮಕ್ಳ ಬಗ್ಗೆ ಹಿಂಗೆ ಓಡಾಡಿ ಹಿಂಗೆ ಇನ್ನ ಚೆನ್ನಾಗಿರ್ತೀರಣ್ಣ.
ಹ್ಮ್ ಸರಿಯಪ್ಪ.
ಏನೋ ನಿಮ್ಮನ್ ಜೊತೆ ಮಾತಾಡೋದು ಒಂದು ಖುಷಿ ಅಣ್ಣ ಸೂರ್ಯ ಅಣ್ಣ ನನ್ಗೆ.
ಸರಿಯಪ್ಪ.
ಮನೆಲ್ಲ ಹೇಳಿದ್ರು ಈಗ ಮನೆ ಗಿಲ್ಲಿ ಬಂದ್ರು, ಗಿಲ್ಲಿಗೆ ಅಷ್ಟು ಓಟ್ ಬಿತ್ತು, ಗಿಲ್ಲಿಗೆ ಅದು ಬಿತ್ತು ಇದು ಬಿತ್ತು ಅಂತ ಹೇಳ್ತಾರೆ. ಅದು ಒಂದು ಒಂದ್ ಮಾತು ಹೇಳ್ಬಿಡ್ತೀನಿ ಅಣ್ಣ, ಪ್ಲೀಸ್ ಅಣ್ಣ.
ಹ್ಮ್
ಅಣ್ಣ ಯಾಕಂದ್ರೆ ಅವ್ರು ಮಾಡ್ದು ಮನಸ್ಸು ಮನಸ್ಸು ಶಾಂತಿಗೋಸ್ಕರ ಒಂದ್ ರಿಯಾಲಿಟಿ ಶೋ ಮಾಡ್ಕೊಂಡ್ ಮನೆ ಇದ್ದನ್ನ ಒಪ್ಸಿರ್ಬೋದು, ನಗ್ತಿರ್ಬೋದು, ಇನ್ನೊಂದು ಮತ್ತು ಅದಕ್ಕೆಲ್ಲಾರು ಅದೆಷ್ಟೋ ಕೋಟಿ ಅದೆಷ್ಟೋ ಲಕ್ಷ ಕೋಟಿನ ಓಟ್ಗಳು ಬಿತ್ತಂತೆ ಏನಣ್ಣ.
ಹ್ಮ್
ಅದಕ್ಕೂ ಖುಷಿ ಪಡ್ತೀನಿ. ನಮ್ ಕನ್ನಡ ಮಕ್ಕಳು ಬೆಳೀತಾವ್ರೆ, ಬೆಳ್ದವ್ರೆ, ಅದು ಖುಷಿ ಪಡ್ತೀನಣ್ಣ.
ಹ್ಮ್ ಹ್ಮ್
ಬಟ್ ಈಗ ಸೂರ್ಯಣ್ಣ ಮಾಡ್ತಾ ಇದ್ದಾರೆ ಇಂಥದ್ದು ಏನಕ್ಕೆ ಅಂದ್ರೆ ಗಂಡು ಮಕ್ಕಳ ಲೈಫ್ಗಳು.
ಹ್ಮ್
ಯಾಕಂದ್ರೆ ಒಂದು ತಾಯಿ ಫೋನ್ ಮಾಡಿ ನಾ ನನ್ ಮಗ ಬಿಟ್ಟೋಗಿ ಇಷ್ಟು ವರ್ಷ ಆಯ್ತು, ಮಗನು ಸೊಸೆ ಚೆನ್ನಾಗಿರ್ಲಿ ಅಂತ ಆಚೆ ಕಳಿಸ್ತೆ, ಮಗನ್ಗೆ ಗ್ಯಾಂಗ್ರೀನ್ ಆಗೈತೆ, ಮಗಳ ಆಚೆ ಹಾಕಿದ್ದಾರೆ ಅಂತ ತಾಯಿ ಮಗನ್ನ ಎತ್ಕೊಂಡು ಓಡಾಡ್ತಾ ಇರೋರು ನಾನು ಕಾಲ್ ಮಾಡೋದ್ ನೋಡಿದ್ದೀನಿ.
ಹ್ಮ್.
ಎಂತೆಂತ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ದು ನಾನು ನೋಡ್ತಾನೆ ಇರ್ತೀನಿ.
ಸರಿ.
ಅಂತಿಂತವ್ರೆಲ್ಲ ಕಾಲ್ ಮಾಡ್ತಾ ಇರ್ತಾರೆ, ಅಂಥವ್ರು ರೆಸ್ಪಾಂಡಿಂಗ್ ಮಾಡ್ದಿರಾ ಅಂಥದಕ್ಕೊಂದು ಹೆಲ್ಪ್ ಮಾಡ್ತಾರೆ, ಅಂಥದಕ್ಕೆ ಒಂದು ಸಮಾವೇಶ, ಅಂಥದಕ್ಕೆ ಜನದ ಅದನ್ನ ಅನ್ನೋದು ಅಂತ ಅಂತದ್ ಮಾಡ್ದಿರಾ ಇಂಥ ರಿಯಾಲಿಟಿ ಶೋ ಇನ್ನೊಂದು ಮತ್ತೊಂದಕ್ಕೆ ಏನು ಹೊಟ್ಟೆಗೆ ಅನ್ನ ಉಡ್ಸ್ಕೊಂಡಿಲ್ದಕ್ಕೆಲ್ಲ ಸಪೋರ್ಟ್ ಮಾಡಿ ಇದು ಮಾಡ್ತಾರೆ.
ಹ್ಮ್.
ನಮ್ಮ ಜನಗಳಿಗೆ ಎಂತ ಹೇಳ್ಬೇಕು ಸರ್?
ಹ್ಮ್. ಹ್ಮ್.
ಏನ್ ಸೂರ್ಯಣ್ಣ, ಏನ್ ಏನೋ ನಮ್ ಜನಗಳಿಗೆ ಇನ್ನು ಯಾವಾಗ ಬುದ್ಧಿ ಬರ್ತದೆ ಸೂರ್ಯಣ್ಣ? ಅಲ್ಲ ಏನ್ ಅಲ್ಲ ನಮ್ದು ಇದೇನೋ ಜನ ಜೀವನದಲ್ಲಿ ಬೇರೆ ಒಂದು ಎಂಟರ್ಟೈನ್ಮೆಂಟು, ಸುಮ್ನೆ ಒಂದು ಎಂಟು ಅವರಲ್ಲಿ ನಮಗ್ ಕೂಡ ಖುಷಿ ಕೊಡೋ ಜೀವನನೇ ಆಗೋಗ್ಬಿಡ್ತಾ ಅಣ್ಣ. ಇನ್ನ ಮುಂದೆ ನಮ್ ಜೀವನ ಎಷ್ಟಿದೆ, ನಮ್ದು ಮಕ್ಕಳು ಮೊಮ್ಮಕ್ಳು ಇನ್ನೊಂದು ಮತ್ತೊಂದು.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ನನ್ ನನಗ್ ಗೊತ್ತಿರೋ ಪ್ರಕಾರ ನಾವು ಖುಷಿ ಜೀವನನ ಬೀಡ್ ಮಾಡ್ತಾ ಇದೀವಿ.
ಹ್ಮ್.
ಕೆಲವೊಂದ್ ಜನ ನಮ್ಮನ್ನ ಆ ಉಳಿವು ಅಂತ ಹೇಳಲ್ಲ, ಅಳಿವಿಗೋಸ್ಕರ ಏನೋ ದುಡಿತಾ ಇದಾರೆ. ನಮ್ಗೆ ಒಬ್ರ ಹತ್ರ ಮಾತಾಡಿದ್ರೆ ಭಯ ಆಗ್ತದೆ ಅಣ್ಣ. ಯಾಕೆ ಅಂತಂದ್ರೆ ಇಬ್ರು ಹೆಣ್ಮಕ್ಳಿದಾರೆ. ನಾನು ಒಂದೇ ಒಂದು ಅಣ್ಣ ನಿಮ್ ಕಡೆಯಿಂದ ಕೇಳೋದ್ ಏನು ಅಂತಂದ್ರೆ, ದಯವಿಟ್ಟು ಹೇಳ್ತೀನಿ, ಓಕೆ ಲವ್ you ಸೂರ್ಯ ಅಣ್ಣ.
ಹ್ಮ್. ಹ್ಮ್.
ನನ್ ನನ್ ಅಣ್ಣ ನನ್ಗೆ ಯಾವಾಗ ಇಷ್ಟ ಆದ ಅವಾಗೆಲ್ಲ ಮಾಡ್ತೀನಿ ಅಣ್ಣ ನಿಮ್ ಜೊತೆ ಮಾತಾಡಕ.
ಹ್ಮ್.
Anand Gowda, Doddaballapura.
Hmm.
Thank you ಅಣ್ಣ, I love you ಅಣ್ಣ.
Love you, bye bye.